Hello students, welcome to Info Kannada. So finally K SET two thousand twenty five ಅಧಿಸೂಚನೆ ಆಗಿರುವಂಥದ್ದು. ಸೊ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ KSET notification ಔಟ್ ಆಗಿದೆ. ಯಾರೆಲ್ಲ ಈ ಸಹಾಯಕ ಪ್ರಾಧ್ಯಾಪಕರ ಆಗಲು ವಿದ್ಯಾರ್ಥಿಗಳು ಬಯಸ್ತಾ ಇದಾರಲ್ಲ, ಅಂತ ಒಂದು ವಿದ್ಯಾರ್ಥಿಗಳು ನೀವು ಕಂಪಲ್ಸರಿ ಈ ಒಂದು KSET ಅನ್ನು ನೀವು ಪಾಸ್ ಆಗಲೇಬೇಕಾಗತ್ತೆ. ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಬಯಸ್ತಾ ಇದ್ದಾರಲ್ಲ, ಅಂತ ಒಂದು ವಿದ್ಯಾರ್ಥಿಗಳು ನೀವು, ಸೊ ಅಂತ ಒಂದು ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಸೊ KSET ಗೆ notification ಆಗಿದೆ. ಸೊ ಬನ್ನಿ, ಈ ಒಂದು ವಿಡಿಯೋಲ್ಲಿ ಈ ಒಂದು KSET ಅನ್ನ ಕಂಡಕ್ಟ್ ಮಾಡುವುದಕ್ಕೆ ಏನೆಲ್ಲ ಅರ್ಹತೆಗಳು ಬೇಕಾಗತ್ತೆ, ಈ ಬಾರಿ ಎಷ್ಟು ವಿಷಯಗಳಿಗೆ KSET ಅನ್ನು ನಡೆಸಲಾಗುತ್ತೆ ಮತ್ತು ಅರ್ಜಿನ ಸಲ್ಲಿಸುವುದು ಯಾವಾಗ ಪ್ರಾರಂಭವಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕನ್ನು ಯೂಸ್ ಮಾಡಿಕೊಂಡು ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಾಗತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ವಿದ್ಯಾರ್ಥಿಗಳು ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗುವುದಕ್ಕೆ ನೀವು ಈ ಸಹಾಯಕ ಪ್ರಾಧ್ಯಾಪಕರು ಅಂತ ಏನು ಹೇಳ್ತೀವಲ್ಲ, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗುವುದಕ್ಕೆ ನೀವು ಈ ಒಂದು KSET ಅನ್ನ ಪಾಸ್ ಆದರೆ ನಿಮಗೆ ಅತಿ ಹೆಚ್ಚು ಪ್ರಿಯಾರಿಟಿ ಸಿಗುವಂಥದ್ದು. ಮುಂದೆ ಎರಡು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತೆ ಅಂತ ಈಗಾಗಲೇ ಮುನ್ಸೂಚನೆ ಬಂದಿದೆ. ಸೊ ಒಂದ್ ವೇಳೆ ಶಿಕ್ಷಕರ ಹುದ್ದೆಗಳಿಗೆ ಅಧಿಸೂಚನೆ ಆದರೆ ಈ ಒಂದು KSET ಅನ್ನ ಪಾಸ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗುವುದಕ್ಕೆ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಮೊದಲನೇದಾಗಿ ನೋಡೋದಾದರೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕವನ್ನು ನೋಡುವುದಾದರೆ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕವಾಗಿರುತ್ತೆ. ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವುದಕ್ಕೆ ಸ್ಟಾರ್ಟಿಂಗ್ ಡೇಟ್ ಆಗಿರುತ್ತೆ. ಓಕೆ, ಅದಾದ ನಂತರ ನಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡುವುದಾದರೆ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಆಲ್ಮೋಸ್ಟ್ ನಿಮಗೆ ಅರ್ಜಿನ ಸಲ್ಲಿಸುವುದಕ್ಕೆ ಟ್ವೆಂಟಿ ಫೈವ್ ಡೇಸ್ ಟೈಮ್ ಇರುತ್ತೆ. ಓಕೆ, ಅದಾದ ನಂತರ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವನ್ನು ನೋಡೋದಾದರೆ ನಿಮ್ಮ ಒಂದು ಫೀ ಪೇಮೆಂಟ್ನ ಕಂಪ್ಲೀಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಫೀ ಪೇಮೆಂಟ್ನ ಕಂಪ್ಲೀಟ್ ಮಾಡೋದಕ್ಕೆ ಟೈಮ್ ಇರುತ್ತೆ. ಸೊ ಅದಾದ ನಂತರ ಪ್ರವೇಶ ಪತ್ರ ಹಾಲ್ ಟಿಕೆಟ್ ಬಿಡುಗಡೆ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ಒಂದು ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡಲಾಗುತ್ತೆ. ಓಕೆ, ಅದಾದ ನಂತರ ಕೊನೆಯದಾಗಿ ಪರೀಕ್ಷಾ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು KSET ಅನ್ನು ನಡೆಸಲಾಗುತ್ತೆ. ನವೆಂಬರ್ ಎರಡರಂದು ಈ ಒಂದು KSET ನಡೆಯಲಾಗುತ್ತೆ. ಸೊ ತುಂಬಾನೇ ಟೈಮ್ ಇದೆ, ನೀವು ಅಲ್ಲಿವರೆಗೂ ಆರಾಮಾಗಿ ಪ್ರಿಪ್ರೇಷನ್ ಅನ್ನು ಮಾಡಬಹುದು. ಓಕೆ, ಅದಾದ ನಂತರ ಅಭ್ಯರ್ಥಿಗಳು KSET ಅನ್ನು ಆನ್ಲೈನ್ ಮೂಲಕ K E A official website ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. Karnataka examination authority official website ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಓಕೆ, ಅದಾದ ನಂತರ ಮೇನ್ ಇಂಪಾರ್ಟೆಂಟ್ ಆಗಿ KSET ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ಮೂವತ್ತ್ಮೂರು ವಿಷಯಗಳಲ್ಲಿ ನಡೆಸಲಾಗುತ್ತಿದ್ದು ಪರೀಕ್ಷಾ ಕೇಂದ್ರಗಳ ವಿವರಗಳನ್ನು ಪುಟ ಸಂಖ್ಯೆ ಏಳು ಮತ್ತು ಎಂಟರಲ್ಲಿ ನೀಡಲಾಗಿದೆ. ಸೊ ಎರಡು ಸಾವಿರದ ಇಪ್ಪತ್ತೈದರ KSET ಪರೀಕ್ಷೆಯನ್ನು ಮೂವತ್ತ್ಮೂರು ವಿಷಯಗಳಲ್ಲಿ ನಡೆಸಲಾಗುತ್ತಿದೆ. ಈ ಬಾರಿ ಮೂವತ್ತ್ಮೂರು ವಿಷಯಗಳಲ್ಲಿ KSET ನಡೆಯಲಿದೆ. ಸೊ ಇದು ನೀವು ಗಮನದಲ್ಲಿಟ್ಕೊಳ್ಳಿ. ಸೊ ಮುಂದೆ ನೋಡೋಣ ಯಾವೆಲ್ಲ ವಿಷಯಗಳಿವೆ ಅಂತ ಹೇಳ್ಬಿಟ್ಟು. ಓಕೆ, ಅದಾದ ನಂತರ ಅರ್ಹತೆಗಳನ್ನು ನೋಡುವುದಾದರೆ, ಈ ಒಂದು ಕೆಸೆಟ್ಗೆ ಅರ್ಜಿನ ಸಲ್ಲಿಸ್ತಾ ಇರುವಂಥ ವಿದ್ಯಾರ್ಥಿಗಳ ವಿದ್ಯಾ ಅರ್ಹತೆಗಳನ್ನು ನೋಡುವುದಾದರೆ, ಅಭ್ಯರ್ಥಿಗಳು ಯು ಜಿ ಸಿಯಿಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾನಿಲಯ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಯಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಶೇಕಡ ಐವತ್ತೈದು ಪರ್ಸೆಂಟೇಜರಷ್ಟು ಅಂಕಗಳನ್ನು ಪಡೆದಿರಬೇಕು. ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು, two A, two B, three A, three B, ವಿಶೇಷ ಚೇತನ ಪಿ ಡಬ್ಲ್ಯೂ ಡಿ ವಿದ್ಯಾರ್ಥಿಗಳು ನೀವು ಶೇಕಡ ಐವತ್ತು ಪರ್ಸೆಂಟೇಜರಷ್ಟು ಅಂಕಗಳನ್ನು ನೀವು ಪಡೆದಿರಬೇಕಾಗತ್ತೆ. ಸೊ ಈ ಒಂದು ಕೆಸೆಟ್ಗೆ ಅರ್ಜಿನ ಸಲ್ಲಿಸುವುದಕ್ಕೆ ನೀವು ನಿಮ್ಮ ಒಂದು ಸ್ನಾತಕೋತ್ತರ ಪಿ ಜಿ ಅಂತ ಏನು ಹೇಳ್ತೀವಲ್ಲ, ಪೋಸ್ಟ್ ಗ್ರಾಜ್ಯುಯೇಷನ್ ನೀವು ಕಂಪ್ಲೀಟ್ ಮಾಡಿರ್ಬೇಕಾಗತ್ತೆ. ಪೋಸ್ಟ್ ಗ್ರಾಜ್ಯುಯೇಷನ್ನಲ್ಲಿ ನೀವು ಶೇಕಡ ಐವತ್ತೈದರಷ್ಟು ಪರ್ಸೆಂಟೇಜನ್ನು ನೀವು ಪಡೆದು ಪಾಸ್ ಆಗಿರ್ಬೇಕಾಗತ್ತೆ. ಅದಾದ ನಂತರ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು, two A, two B, three A, three B ವಿದ್ಯಾರ್ಥಿಗಳು ನೀವು ಮತ್ತು ಡಿಸಬಿಲಿಟಿ ವಿದ್ಯಾರ್ಥಿಗಳು ನೀವು ಶೇಕಡ ಐವತ್ತು ಪರ್ಸೆಂಟೇಜರಷ್ಟು ಅಂಕಗಳನ್ನು ಪಡೆದು ತೆರಗಡೆ ಆದಲ್ಲಿ ಈ ಒಂದು ಕೆಸೆಟ್ಗೆ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಅದಾದ ನಂತರ ಹಲವಾರು ವಿದ್ಯಾರ್ಥಿಗಳು ನಾವು ಫೈನಲ್ ಸಮ್ ಇದ್ದೀವಿ, ಫೈನಲ್ ಇಯರ್ ಇದ್ದೀವಿ, ನಾವು ಅರ್ಜಿನ ಸಲ್ಲಿಸಬಹುದು ಅಂತ ಕಾಮೆಂಟ್ನ ಮಾಡ್ತಾ ಇರ್ತಾರೆ. ಹೌದು, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಫೈನಲ್ ಇಯರ್ ಇರುವಂಥ ವಿದ್ಯಾರ್ಥಿಗಳು ನೀವು ಈ ಒಂದು ಕೆಸೆಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ನೀವು ಇಲ್ಲಿ ನೋಡಬಹುದು, ಸ್ನಾತಕೋತ್ತರ ಪದವಿ ಪಡೆದಿರುವ ಹಾಗೂ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು KSET ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗಿರುತ್ತಾರೆ. ಸೊ ಫೈನಲ್ ಇಯರ್ ಇರುವಂಥ ವಿದ್ಯಾರ್ಥಿಗಳು ನೀವು ಈ ಒಂದು KSET ಅನ್ನ ಕಂಡಕ್ಟ್ ಮಾಡಬಹುದು. ಓಕೆ, ಅದಾದ ನಂತರ ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲಿಯೇ ಅಭ್ಯರ್ಥಿಗಳು KSET ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಸೊ ನೀವು ಯಾವೊಂದು ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕಂಪ್ಲೀಟ್ ಮಾಡಿರ್ತೀರಲ್ಲ, ಅದೇ ಒಂದು ವಿಷಯವನ್ನು ನೀವು KSET ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಅದೇ ಒಂದು ವಿಷಯದಲ್ಲಿ ನೀವು KSET ಪರೀಕ್ಷೆಯನ್ನು ನೀಡಬೇಕಾಗತ್ತೆ. ಓಕೆ, ಅದಾದ ನಂತರ ವಯೋಮಿತಿಯನ್ನು ನೋಡುವುದಾದರೆ, ಏಜ್ ಲಿಮಿಟ್ ಅನ್ನು ನೋಡುವುದಾದರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತೆಗೆದುಕೊಳ್ಳಲು ಗರಿಷ್ಠ ವಯೋಮಿತಿ ಇರುವುದಿಲ್ಲ. ಸೊ ನಿಮಗೆ ಯಾವುದೇ ಒಂದು ಏಜ್ ಲಿಮಿಟ್ ಇರುವುದಿಲ್ಲ. ನೀವು ಜಸ್ಟ್ ಪಿ ಜಿಯನ್ನು ಕಂಪ್ಲೀಟ್ ಮಾಡಿದರೆ ಈ ಒಂದು ಕೆಸೆಟ್ಗೆ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇಲ್ಲಿ ಯಾವುದೇ ಒಂದು ಏಜ್ ಲಿಮಿಟ್ ಇರುವುದಿಲ್ಲ. ಸೊ ನೀವು ಪಿ ಜಿ ಕಂಪ್ಲೀಟ್ ಮಾಡಿದರೆ ನೀವು ಕೆಸೆಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಅದಾದ ನಂತರ ಪರೀಕ್ಷೆಯ ಶುಲ್ಕವನ್ನು ನೋಡೋದಾದರೆ, ಸಾಮಾನ್ಯ ವರ್ಗ ಪ್ರವರ್ಗ two A, two B, three A, three B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಶುಲ್ಕ ಬಂದು ಸಾವಿರ ರೂಪಾಯಿ ಪರೀಕ್ಷೆಯ ಶುಲ್ಕ ಇರುತ್ತೆ.
ಅದಾದ ನಂತರ ಪ್ರವರ್ಗ ಒಂದು S C S T P W D ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಏಳುನೂರು ಪರೀಕ್ಷೆಯ ಶುಲ್ಕ ಇರುತ್ತೆ. General and two A two B three A three B ಹಾಗೂ ಹಾಗೂ ಬೇರೆ ಒಂದು ಸ್ಟೇಟಿನ ವಿದ್ಯಾರ್ಥಿಗಳಿಗೆ ತೌಸಂಡ್ ರುಪೀಸ್ ಫೀ ಪೇಮೆಂಟ್ ಇರುತ್ತೆ. ಮತ್ತು category one S C S T disability ವಿದ್ಯಾರ್ಥಿಗಳಿಗೆ ಸೆವೆನ್ ಹಂಡ್ರೆಡ್ ಫೀ ಪೇಮೆಂಟ್ ಇರುತ್ತೆ. ಓಕೆ, ಅದಾದ ನಂತರ ಪರೀಕ್ಷೆಯ ವಿಧಾನ ಮತ್ತು ಪರೀಕ್ಷೆಯ ದಿನಾಂಕ ಯಾವಾಗಿರುತ್ತೆ ಅಂತ ನೋಡೋದಾದರೆ, ಓಕೆ, KSET ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತವೆ. ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆಯ ಪ್ರಶ್ನೆಗಳು ಒಳಗೊಂಡಿರುತ್ತವೆ. ಪರೀಕ್ಷೆಯು ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಅವಧಿಯಲ್ಲಿ ಈ ಕೆಳಕಂಡಂತೆ ನಡೆಯುವುದು. ಸೊ ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ನವೆಂಬರ್ ಎರಡರಂದು KSET ಪರೀಕ್ಷೆ ನಡೆಯಲಿದ್ದು, ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತವೆ. ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆ ಪ್ರಶ್ನೆಗಳು, ಅಂದರೆ ಎಂ ಸಿ ಕ್ಯೂಸ್ ಪ್ರಶ್ನೆಗಳು ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ. ಎರಡು ಪತ್ರಿಕೆಗಳು ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಪೇಪರ್ ಒನ್ ನೂರು ಅಂಕಗಳ ಪೇಪರ್ ಆಗಿರುತ್ತೆ. ಪ್ರಶ್ನೆಗಳ ಸಂಖ್ಯೆ ಐವತ್ತು ಪ್ರಶ್ನೆಗಳು ಕಡ್ಡಾಯವಾಗಿರುತ್ತವೆ. ಮತ್ತು ಪೇಪರ್ ಟು ಎರಡುನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ, ನೂರು ಪ್ರಶ್ನೆಗಳು ಕಡ್ಡಾಯವಾಗಿರುತ್ತೆ. ಮತ್ತು ಎರಡು ಪೇಪರ್ನ ಒಂದೇ ದಿನನೇ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಟೈಮ್ ತ್ರೀ ಅವರ್ಸ್ ಇರುತ್ತೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ನಿಮಗೆ ಎರಡು ಪೇಪರ್ನ ಒಂದೇ ದಿನ ಕಂಡಕ್ಟ್ ಮಾಡ್ತಾರೆ. ತ್ರೀ ಅವರ್ಸ್ ನಿಮಗೆ ಟೈಮ್ ಇರುತ್ತೆ. ಓಕೆ, ಅದಾದ ನಂತರ ವಿದ್ಯಾರ್ಥಿಗಳು ಪಡೆಯಬೇಕಾದ ಕನಿಷ್ಠ ಅಂಕಗಳನ್ನು ನೋಡುವುದಾದರೆ, ಪೇಪರ್ ಒನ್ ಮತ್ತು ಪೇಪರ್ ಟೂ ಅಲ್ಲಿ ಜನರಲ್ ವಿದ್ಯಾರ್ಥಿಗಳು, ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ನೀವು ಎರಡೂ ಪತ್ರಿಕೆಗಳಲ್ಲೂ ಸೇರಿ ಒಟ್ಟು ನಲವತ್ತು ಪರ್ಸೆಂಟೇಜರಷ್ಟು ಅಂಕಗಳನ್ನು ಪಡೆಯಬೇಕಾಗುತ್ತದೆ. ಕನಿಷ್ಠ ಅಂಕಗಳು ನೀವು ಪಡೆಯಬೇಕಾಗುತ್ತದೆ. ಮತ್ತು S C S T category one two A two B three A three B disability and transgender ವಿದ್ಯಾರ್ಥಿಗಳು ನೀವು ಎರಡು ಪತ್ರಿಕೆಗಳಲ್ಲೂ ಸೇರಿ ಒಟ್ಟು ಮೂವತ್ತೈದು ಪರ್ಸೆಂಟೇಜ್ ಅಂಕಗಳನ್ನು ನೀವು ಪಡೆಯಬೇಕಾಗುತ್ತದೆ. ಇದು ಕನಿಷ್ಠ ಪಡೆಯಬೇಕಾದ ಅಂಕಗಳಾಗಿರುತ್ತೆ. ಓಕೆ, ಅದಾದ ನಂತರ ಯಾವೆಲ್ಲ ವಿಷಯಗಳಲ್ಲಿ KSET ನಡೆಯಲಿದೆ ಅಂತ ನೋಡೋದಾದರೆ, ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ KSET ಪರೀಕ್ಷೆಯು ಮೂವತ್ತ್ಮೂರು ವಿಷಯಗಳಿಗೆ ನಡೆಯಲಿದ್ದು, ಸೊ ಚಾರ್ಟ್ ನೀವು ಇಲ್ಲಿ ನೋಡ್ಬೋದು, ಮೂವತ್ತ್ಮೂರು ವಿಷಯಗಳ ಲಿಸ್ಟ್ ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಆ್ಯಂಡ್ ಈ ಒಂದು ಪೋಸ್ಟ್ ನಮ್ಮ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಆಗಿದೆ. ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆದರೆ ನಿಮಗೆ ಈ ಒಂದು ಕಂಪ್ಲೀಟ್ ಪೋಸ್ಟ್ ನೋಟಿಫಿಕೇಶನ್ ಅನ್ನು ನೀವು ನೋಡಬಹುದು. ಸೊ ಮೊದಲನೇದಾಗಿ ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಹಿಂದಿ, ನಿರ್ವಹಣೆ, ಮ್ಯಾನೇಜ್ಮೆಂಟ್, ಶಿಕ್ಷಣ, ಗ್ರಂಥಾಲಯ ಹಾಗೂ ಮಾಹಿತಿ ವಿಜ್ಞಾನ ಹಾಗೂ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಮನೋವಿಜ್ಞಾನ, ಸಮಾಜ ಕಾರ್ಯ, ಕಾನೂನು, ಸಂಸ್ಕೃತಿ, ದೈಹಿಕ ಶಿಕ್ಷಣ, ಉರ್ದು, ಸಾರ್ವಜನಿಕ ಆಡಳಿತ, ಗಣಿತ ವಿಜ್ಞಾನ ಮತ್ತು ಅನ್ವಯಿಕಗಳು, ಭೌತಿಕ ವಿಜ್ಞಾನ, ಗಣಿತ ವಿಜ್ಞಾನಗಳು, ರಾಸಾಯನಿಕ ವಿಜ್ಞಾನಗಳು, ಜೀವ ವಿಜ್ಞಾನಗಳು, ಪರಿಸರ ವಿಜ್ಞಾನಗಳು, ಗ್ರಹ ವಿಜ್ಞಾನ, ವಿದ್ಯಾನನ ವಿಜ್ಞಾನ, ಭೂ ವಿಜ್ಞಾನ, ಮಹಿಳಾ ಅಧ್ಯಯನಗಳು, ಪ್ರದರ್ಶಕ ಕಲೆಗಳು, ಸಂಗೀತ ಮತ್ತು ದೃಶ್ಯ ಕಲೆಗಳು. ಸೊ ಟೋಟಲ್ ಆಗಿ ಮೂವತ್ತ್ಮೂರು ವಿಷಯಗಳಲ್ಲಿ KSET ನಡೆಯಲಿದೆ. ಸೊ ಈ ಒಂದು ಮೂವತ್ತು ಮೂರು ವಿಷಯಗಳು ಇದಾಗಿರುತ್ತೆ. ಸೊ ನೀವು ಇದರಲ್ಲಿ ಯಾವುದಾದ್ರೂ ಒಂದಕ್ಕೆ ನೀವು ಮಾತ್ರ KSET ಅನ್ನು ಕಂಡಕ್ಟ್ ಮಾಡಬಹುದು. ಸೊ ಅದರ ಬಾಜುನೇ ನಿಮಗೆ ಪ್ರಶ್ನೆ ಪತ್ರಿಕೆಯ ಆವೃತ್ತಿಯನ್ನು ನೀಡಲಾಗುತ್ತೆ, ಯಾವೊಂದು ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ.
ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಸೊ ಡೀಟೇಲ್ ಆಗಿ ನೋಡಿಕೊಂಡು ನೀವು KSET ಅನ್ನು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ್ಯಂಡ್ ನಿಮ್ಗೇನಾದರೂ KSET ಅಪ್ಲಿಕೇಶನ್ ಪ್ರೊಸೆಸ್ ಬಗ್ಗೆ ವಿಡಿಯೋ ಏನಾದರೂ ಬೇಕಾದರೆ ಕೆಳಗಡೆ ಕಾಮೆಂಟ್ ಹಾಕಿ. And KSET application process ಬಗ್ಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ, ಅದಾದ ನಂತರ ಪರೀಕ್ಷೆ ಕೇಂದ್ರಗಳನ್ನು ನೋಡುವುದಾದರೆ, ಸೊ ಪರೀಕ್ಷೆಯ ಕೇಂದ್ರಗಳ ವಿವರಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಟೋಟಲ್ ಆಗಿ ಹನ್ನೊಂದು ಪರೀಕ್ಷೆಯ ಕೇಂದ್ರಗಳನ್ನು ನೀಡಲಾಗಿದೆ. ಈ ಒಂದು ಹನ್ನೊಂದು ಪರೀಕ್ಷೆಯ ಕೇಂದ್ರಗಳಲ್ಲೇ ನಿಮ್ಮ ಒಂದು KSET ನಡೆಯಲಿದೆ. ಓಕೆ, ಅದಾದ ನಂತರ ಭಾಗ ಎ ಯಲ್ಲಿ ನೀಡಲಾದ ಆಯ್ಕೆ ಹದಿನೆಂಟು ವಿಷಯಗಳಿಗೆ KSET ಪರೀಕ್ಷೆಯನ್ನು ಕರ್ನಾಟಕ ರಾಜ್ಯದ ಮೇಲ್ಕಂಡ ಹನ್ನೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸಲಾಗುತ್ತಿದ್ದು, ಅಭ್ಯರ್ಥಿಗಳು ಯಾವುದಾದರೂ ಒಂದು ಪರೀಕ್ಷಾ ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ಸೊ ಹನ್ನೆರಡು ಪರೀಕ್ಷಾ ಕೇಂದ್ರಗಳನ್ನು ನೀಡಲಾಗಿದ್ದು, ಅಭ್ಯರ್ಥಿಗಳು ಯಾವುದಾದರೂ ಒಂದು ಕೇಂದ್ರವನ್ನು ಸೆಲೆಕ್ಟ್ ಮಾಡಬೇಕು. ಅಂದರೆ ಅಪ್ಲೈ ಮಾಡುವಾಗ ನೀವು ನಿಮ್ಮ ಒಂದು ಎಕ್ಸಾಮ್ಗೋಸ್ಕರ ಒಂದು ಎಕ್ಸಾಮ್ ಸೆಂಟರ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಭಾಗ ಎ ಪಟ್ಟಿಯಲ್ಲಿ ಮೆನ್ಷನ್ ಆಗಿರುವಂಥ ವಿಷಯಗಳೇನಿವೆ ಅಲ್ಲ, ಈ ಒಂದು ವಿಷಯಗಳಿಗೆ ನೀವು ಯಾವುದಾದ್ರೂ ಒಂದು ಪರೀಕ್ಷೆಯ ಕೇಂದ್ರವನ್ನು ಆಯ್ಕೆ ಮಾಡಿಬಿಟ್ಟು ನಿಮ್ಮ ಒಂದು KSET ಅನ್ನು ಕಂಡಕ್ಟ್ ಮಾಡಬಹುದು. ಆ್ಯಂಡ್ ಇಲ್ಲಿ ಪಾಯಿಂಟ್ ಏನಂತಂದ್ರೆ, ಭಾಗ ಬಿ ಅಲ್ಲಿ ಮೆನ್ಷನ್ ಆಗಿರುವಂಥ ವಿಷಯಗಳೇನಿವೆ ಅಲ್ಲ, ಸೊ ನೀವಿಲ್ಲಿ ನೋಡ್ಬೋದು, ಅಭ್ಯರ್ಥಿಗಳು ಭಾಗ ಬಿ ಯಲ್ಲಿ ನೀಡಲಾಗಿರುವ ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಸೊ ಭಾಗ ಬಿ ಪಟ್ಟಿಯಲ್ಲಿ ಮೆನ್ಷನ್ ಆಗಿರುವಂಥ ವಿಷಯಗಳಿಗೆ ನೀವು ಕಂಪಲ್ಸರಿ ಈ ಒಂದು ವಿಷಯಗಳಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದರೆ ನೀವು ಕಂಪಲ್ಸರಿ ಬೆಂಗಳೂರು ಸೆಂಟರ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಈ ಒಂದು ವಿಷಯಗಳನ್ನು ಆಯ್ಕೆ ಮಾಡಿದರೆ ನೀವು ಕಂಪಲ್ಸರಿ ಬೆಂಗಳೂರು ಕೇಂದ್ರವನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ಅಭ್ಯರ್ಥಿಗಳು ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನು ಮಾತ್ರ ಪರೀಕ್ಷೆ ಕೇಂದ್ರವಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಇದು ಕಂಪಲ್ಸರಿ ಆಗಿರುತ್ತೆ. ಸೊ ಅದಾದ ನಂತರ ಅರ್ಜಿ ಸಲ್ಲಿಸುವ ವಿಧಾನ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಕೆ ಇ ಎ ಅಫಿಷಿಯಲ್ ವೆಬ್ಸೈಟಲ್ಲಿ ನೀವು ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಓಕೆ, ಇದಿಷ್ಟು KSET two thousand twenty five ನೋಟಿಫಿಕೇಶನ್ನಲ್ಲಿ main important points ಆಗಿರುತ್ತೆ. ಆ್ಯಂಡ್ ಇನ್ನು ನೀವು ನೀಟಾಗಿ ಈ ಒಂದು ಪಿ ಡಿ ಎಫ್ ಅನ್ನು ಸ್ಟಡಿ ಮಾಡುವುದಕ್ಕೆ ನಮ್ಮ ಒಂದು ಟೆಲಿಗ್ರಾಮಲ್ಲಿ ಈ ಒಂದು ಪಿ ಡಿ ಎಫ್ ಅನ್ನು ಅಪ್ಲೋಡ್ ಮಾಡಿದ್ದೀವಿ. ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆದರೆ ನೀವು ಈ ಒಂದು ಪಿ ಡಿ ಎಫ್ ಅನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡಬಹುದು. ಆ್ಯಂಡ್ ಇಲ್ಲಿ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಅಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ನಾವು ಅಪ್ಲೈ ಮಾಡುವುದು ಹೇಗೆ ಅಂತ ಡೀಟೇಲ್ ಆಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. So KSET two thousand twenty ಫೈವ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾರಲ್ಲ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಇನ್ನೂ ಟೈಮ್ ಇದೆ, ನೀವು ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಓಕೆ, I hope video ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಅಲ್ಲಿ.